ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, 2024ರ ಆಗಸ್ಟ್ ತಿಂಗಳು. ಆಗಸ್ಟ್ ತಿಂಗಳು ಅಂತಂದರೆ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಅತಿ ಹೆಚ್ಚು ಹಬ್ಬ ಹರಿದಿನಗಳನ್ನು ಹೊಂದಿರತಕ್ಕಂತಹ ಮಾಸ. ನಾಗರ ಪಂಚಮಿ ಬರುತ್ತೆ, ಶ್ರಾವಣ ಶನಿವಾರ, ಶ್ರಾವಣ ಸೋಮವಾರ, ಮಂಗಳಗೌರಿ ವ್ರತ, ವರಮಹಾಲಕ್ಷ್ಮಿ, ಕೃಷ್ಣ ಜನ್ಮಾಷ್ಟಮಿ, ರಕ್ಷಾಬಂಧನ, ಹೀಗೆ ಹಲವು ರೀತಿಯಾಗಿರ್ತಕ್ಕಂತಹ ಹಬ್ಬಗಳನ್ನು ಹೊಂದಿರತಕ್ಕಂತಹ ಮಾಸ ಶ್ರಾವಣ ಮಾಸ. ದೈವ ಪೂಜೆಗೆ, ದೇವರ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ, ಜಾಗೃತ ಮಾಡಿಕೊಳ್ಳಲಿಕ್ಕೆ, ಅನುಷ್ಠಾನ ಮಾಡಿದಂತಹ ಸಂದರ್ಭದಲ್ಲಿ ಅನುಷ್ಠಾನ ಸಿದ್ಧಿಯಾಗೋದಕ್ಕೆ ವಿಶೇಷವಾಗಿ ಹೇಳಿ ಮಾಡಿಸಿರ್ತಕ್ಕಂತಹ ಮಾಸ ಶ್ರಾವಣ ಮಾಸ. ಹಾಗಾದರೆ ಶ್ರಾವಣ ಮಾಸದಲ್ಲಿ ದೇವಗ್ರಹಗಳು, ಅಶ್ವಿನಿ ದೇವತೆಗಳು, ವಸ್ತು ದೇವತೆಗಳೆಲ್ಲರೂ ಕೂಡ ಅಭಯವನ್ನು ನೀಡಲಿಕ್ಕೆ ಕೂತಿರುವಂತಹ ಸಂದರ್ಭದಲ್ಲಿ ಗ್ರಹಸ್ಥಿತಿಗಳು ಚೆನ್ನಾಗೇ ಇರಬೇಕಲ್ವೇ? ಖಂಡಿತ ಚೆನ್ನಾಗಿದೆ. ಹಾಗಾಗಿ ಈಗ ಮೊದಲು ಆಗಸ್ಟ್ ತಿಂಗಳಿನ ಮೇಷರಾಶಿ ಅಥವಾ ಮೇಷ ಲಗ್ನದ ಮಾಸ ಭವಿಷ್ಯವನ್ನು ನೋಡೋಣ. ನೋಡಿ, ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಹಾಗೂ ಕೃತ್ತಿಕಾ ನಕ್ಷತ್ರದ ಮೊದಲ ಚರಣಕ್ಕೆ ಮೇಷರಾಶಿ ಬರುತ್ತೆ. ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಕುಜ. ಮೇಷರಾಶಿ ಮೇಷಲಗ್ನದ ಗ್ರಹಸ್ಥಿತಿಗಳನ್ನು ನೋಡ್ತಾ ಹೋಗೋಣ. ಗುರು ದ್ವಿತೀಯದಲ್ಲಿ, ಕುಜ ದ್ವಿತೀಯದಿಂದ ತೃತೀಯಕ್ಕೆ, ಬುಧ ಐದನೇ ಮನೆಯಿಂದ ನಾಲ್ಕನೇ ಮನೆಗೆ ವಕ್ರಿ ಆಗ್ತಾನೆ. ರವಿ ಪಂಚಮಾರಿಷ್ಟ ರವಿ, ಶುಕ್ರ ಪಂಚಮದಿಂದ ಷಷ್ಟಮ ಸ್ಥಾನಕ್ಕೆ ಹೋಗ್ತಾನೆ. ಕೇತು ಷಷ್ಟಮದಲ್ಲಿ ಅಂದರೆ ಆರನೇ ಮನೆಯಲ್ಲಿ, ಶನಿ 11ರಲ್ಲಿ, ರಾಹು 12ರಲ್ಲಿ. ಈ ಗ್ರಹಸ್ಥಿತಿಗಳನ್ನು ನೋಡುವಂತಹ ಸಂದರ್ಭದಲ್ಲಿ ಆಗಸ್ಟ್ ತಿಂಗಳ ಪ್ರಿಡಿಕ್ಷನ್ ನೋಡಬೇಕು. ದ್ವಿತೀಯದಲ್ಲಿರ್ತಕ್ಕಂತಹ ಗುರು ನೋಡಿ, ಗುರುವಿಗೆ 2, 5, 7, 9, 11 ನಾನು ಗೋಚಾರದಲ್ಲಿ ಶುಭ ಅಂತ ಯಾವಾಗಲೂ ಹೇಳ್ತಾ ಇರ್ತೇನೆ, ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೇನೆ. ನಾನು ಹೇಳಿದಂತಹ ಭವಿಷ್ಯ ಯಾಕೆ ಸತ್ಯ ಆಗತ್ತೆ ಅಂತಂದರೆ, ನೀವು ಹಲವಾರು ಜನ ಜ್ಯೋತಿಷಿಗಳ ವಿಡಿಯೋಗಳನ್ನು ನೋಡ್ಬೋದು. ನೀವು ಕಮೆಂಟಲ್ಲಿ ಕೂಡ ತಿಳಿಸಿದ್ದೀರಿ, ನೀವು ಹೇಳಿದ್ದಾಯಿತು ಅನ್ನುವಂಥದ್ದು. 1 ಲಕ್ಷ ಜನ ನೋಡಿದಂತಹ ಸಂದರ್ಭದಲ್ಲಿ ಒಂದಿಬ್ಬರು ನನಗೆ ಸರಿಯಾಗಿಲ್ಲ ಅಂತ ಹೇಳಿದ ತಕ್ಷಣ ಆ ಭವಿಷ್ಯವಾಣಿ ಸುಳ್ಳಾಗೋದಿಲ್ಲ. ನಾನು ನಿಮಗೊಂದು ಜ್ಯೋತಿಷ್ಯಕ್ಕೆ ಒಂದು ಮೂಲವನ್ನು ಹೇಳ್ತೇನೆ, ಹೇಗೆ ನಾವು ಅವರನ್ನು ಅಧ್ಯಯನ ಮಾಡಬೇಕು ಅಥವಾ ಹೇಗೆ ನಂಬಬೇಕು.
ಹಲವಾರು ಜನರಿಗೆ ಗೊಂದಲ ಇದೆ, ಯಾರ್ದು ನಂಬೋದು, ಯಾರ್ದು ಬಿಡೋದು, ಅವ್ರು ಸತ್ಯ, ಇವರು ಸುಳ್ಳು. ಇದೆಲ್ಲ ಹೇಳೋದಕ್ಕೆ ಚಂದ, ಆದರೆ ವಾಸ್ತವತೆಯಲ್ಲಿ ಬಂದಾಗ ನೋಡಿ, ಯಾರು ಫಸ್ಟ್ ಆಫ್ ಆಲ್ ಕೊಟ್ಟಂತಹ ಪ್ರಿಡಿಕ್ಷನ್ ಓವರಾಲ್ 100ರಲ್ಲಿ ಒಂದು ಅಟ್ಲೀಸ್ಟು ರೇಷಿಯೋ ರೇಟಿಂಗ್ಸ್ ಅಂತ ಏನು ಹೇಳ್ತೀವಲ್ವ, ಅದು ಸುಮಾರು 8 ರಿಂದ 9% ಔಟ್ ಆಫ್ 10 9 ಇರಬೇಕು. ಅದು ಇದ್ದರೆ ಮಾತ್ರವೇ ಅದು ಸತ್ಯ ಅನ್ನುವಂಥದ್ದಾಗಿ ಒಂದು ನೆನಪಿಟ್ಕೊಳ್ಳಿ. ಕಮೆಂಟ್ ಮಾಡಿದವರು ಮಾತ್ರ ಒಪ್ಕೊಂಡು ಅಂದರೆ ನೋಡಿದ್ದಾರೆ ವಿಡಿಯೋ, ಅವ್ರಿಗೆ ಮಾತ್ರ ಸರಿಯಾಗಿಲ್ಲ ಅಂದ ಮಾತ್ರಕ್ಕೆ ಮಿಕ್ಕಿದವರು ಯಾರು ಕಮೆಂಟ್ ಮಾಡಿಲ್ವೋ ಅವ್ರಿಗೆ ಸತ್ಯ ಆಗಿಲ್ಲ ಅಂತಲ್ಲ, ಅವರು ಅದನ್ನು ಅರ್ಥೈಸಿಕೊಂಡಿದ್ದಾರೆ ಮತ್ತು ಜೀವನದಲ್ಲಿ ಅನುಭವಿಸ್ತಾ ಇದ್ದಾರೆ ಅನ್ನುವಂಥದ್ದು. ಜ್ಯೋತಿಷ್ಯದ ಮೂಲವೇ ಹಾಗೆ, ಜ್ಯೋತಿಷ್ಯ ಕೊಡುವ ಕಾರಣವೇ ಹಾಗೆ. ಏನು, ಜ್ಯೋತಿಷ್ಯ ನಿಮಗೆ ಸತ್ಯವಾಗಬೇಕು. ಜ್ಯೋತಿಷ್ಯ ಸನಾತನವಾದಂತಹ ವಿದ್ಯೆ ಮತ್ತು ಅದು ಶಕ್ತಿ. ಹಾಗಾಗಿ ಆ ಕೊಟ್ಟಂತಹ ಪ್ರಿಡಿಕ್ಷನ್ ಏನಿದೆ ಅದು ನಿಮ್ಮ ಜೀವನದಲ್ಲಿ ಸತ್ಯ ಆಗಬೇಕು, ನಿಮ್ಮ ಜೀವನ ಚೆನ್ನಾಗಾಗಬೇಕು, ಇಷ್ಟೇ ಉದ್ದೇಶ. ಹಣ ಮಾಡಿಕೊಳ್ಳೋದಾಗಿದ್ದರೆ ಮಾನಿಟೈಸೇಷನನ್ನು ನಾವು ಆನ್ ಮಾಡಿಡ್ತಾ ಇದ್ವಿ, ಅದನ್ನು ಆಫ್ ಮಾಡಿದ್ದೀವಿ. ಉದ್ದೇಶ ಏನು ಅಂತಂದರೆ ಯಾರಿಗೂ ಹರ್ಡಲ್ಸ್ ಬರಬಾರ್ದು ಅಥವಾ ಡಿಸ್ಟರ್ಬೆನ್ಸ್ ಆಗಬಾರ್ದು. ಹಣ ಮಾಡಿಕೊಳ್ಳಬೇಕು ಅನ್ನುವಂತಹ ಉದ್ದೇಶ ಇದ್ದಿದ್ದರೆ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಆ ಯಜ್ಞ ಮಾಡಿಸ್ತೇವೆ, ಈ ಯಾಗ ಮಾಡಿಸ್ತೇವೆ ಅನ್ನುವಂಥದ್ದನ್ನೆಲ್ಲ ಹೇಳ್ತಿದ್ದೆವು. ಉಚಿತ ಯಂತ್ರ ಕೊಡ್ತೀವಿ ಅಂತ ಹೇಳ್ತಿರ್ಲಿಲ್ಲ. ಯಾರು ಕಂಪೇರ್ ಮಾಡಿದ್ದೀರೋ ಅವ್ರಿಗೆ ಹೇಳ್ತಾ ಇದ್ದೇನೆ, ಅವರು ಕೊಟ್ಟಂತಹ ಪ್ರಿಡಿಕ್ಷನ್ಗೂ ನಾನು ಕೊಟ್ಟಂತಹ ಪ್ರಿಡಿಕ್ಷನ್ಗೂ ಯೋಚನೆ ತುಲನೆಯನ್ನು ಮಾಡಿಕೊಳ್ಳಿ, ಟ್ಯಾಲಿ ಮಾಡಿ ನೋಡಿ, ಯಾರು ಸತ್ಯ ಆಗತ್ತೆ ಯಾರು ಸುಳ್ಳಾಗತ್ತೆ ಅನ್ನುವಂಥದ್ದು. ಎನಿವೆ, ವಿಷಯಕ್ಕೆ ಬರೋಣ. ನಾನು ಕೊಟ್ಟಂತಹ ಪ್ರಿಡಿಕ್ಷನ್ ಏನಿದೆ, ಹೇಳಿದಂತಹ ಮಾತೇನಿದೆ, 100ಕ್ಕೆ 100ರಷ್ಟು ಸತ್ಯ ಆಗತ್ತೆ. ಬೇರೆ ಯಾರೇ ಈ ಥರದ ಭವಿಷ್ಯವನ್ನು ಹೇಳಿ ಸತ್ಯ ಆದರೂ ಕೂಡ ನಾವು ಅದರ ಬಗ್ಗೆ ಪರಾಮರ್ಶೆಯನ್ನು ಮಾಡ್ಬೋದು. ಆಗೋದಿಲ್ಲ, ನಾನು ಕೊಟ್ಟದ್ದು 100% ಆಗತ್ತೆ, ನೀವು ನಂಬಿ ಕೇಳಿ ಆ ನಂತರದಲ್ಲಿ ನನಗೆ ತಿಳಿಸಿ. ನೋಡಿ, ಧನಸ್ಥಾನದಲ್ಲಿರ್ತಕ್ಕಂತಹ ಗುರು ಗೋಚಾರದಲ್ಲಿ ಶುಭ. ಯಾಕೆ ಈ ಮಾತನ್ನು ಹೇಳಿದೆ ನಾನು ಇಷ್ಟೊತ್ತು ಪೀಠಿಕೆಯನ್ನು ಯಾಕೆ ಹೇಳಿದೆ ಅಂತಂದರೆ, ದ್ವಿತೀಯದಲ್ಲಿರ್ತಕ್ಕಂತಹ ಗುರು ವಾಕ್ಸಿದ್ಧಿಯನ್ನು ಕೊಡ್ತಾನೆ, ವಾಕ್ಶುದ್ಧಿಯನ್ನು ಕೊಡ್ತಾನೆ, ನಿಮ್ಮ ನೆನಪಿನ ಶಕ್ತಿಯನ್ನು ಜಾಗೃತ ಮಾಡ್ತಾನೆ ಗುರು. ಯಾಕೆ ಅಂತಂದರೆ ವಿದ್ಯಾರ್ಥಿಗಳಿಗೆ ಇದು ಸದವಕಾಶ. ದ್ವಿತೀಯದಲ್ಲಿರ್ತಕ್ಕಂತಹ ಗುರು ಉತ್ತಮವಾದಂತಹ ಫಲವನ್ನು, ಜ್ಞಾನವನ್ನು ವೃದ್ಧಿ ಮಾಡ್ತಾ ಹೋಗ್ತಾನೆ, ಅಭಿವೃದ್ಧಿ ಮಾಡ್ತಾ ಹೋಗ್ತಾನೆ. ಹಾಗಾಗಿ ಬರೀ ನೋಡಿ, ಕೆಲವೊಬ್ಬರು ತುಂಬ ಓದ್ತೀನಿ ನಾನು, 24 ಗಂಟೆ ಬುಕ್ ಹಿಡ್ಕೊಂಡು ಓದ್ತೀನಿ, ಆದರೂ ನನಗೆ ಅಲ್ಲಿ ನೆನಪಿರೋದಿಲ್ಲ ಅಂತ ಹೇಳ್ತೇವೆ. ಪರೀಕ್ಷೆಯಲ್ಲೋ ಅಥವಾ ನಾವೆಲ್ಲಿ ಸಬ್ಮಿಟ್ ಮಾಡಬೇಕು ಅಲ್ಲಿ ನೆನಪಿರೋದಿಲ್ಲ ಅಂತ ಹೇಳ್ತೇವೆ. ಕೆಲವೊಬ್ಬರು ಒಂದು ಸಲ ಓದಿದೆ ನನಗೆಲ್ಲ ನೆನಪಿದೆ ಬಿಡಿ ಅಂತ ಹೇಳ್ತೀವಿ. ಅಂದರೆ ಆ ಗುರು ಉತ್ತಮ ಸ್ಥಾನದಲ್ಲಿದ್ದಾಗ ಕೊಟ್ಟಂತಹ ವಿದ್ಯೆಯನ್ನು ನೆನಪಿನಲ್ಲಿಡುವಂತಹ ಶಕ್ತಿಯನ್ನು, ಪುಸ್ತಕದಲ್ಲಿರುವಂತಹ ವಿದ್ಯೆಯನ್ನು ಮಸ್ತಕದಲ್ಲಿಡುವಂತಹ ಕೆಲಸವನ್ನು ಗುರು ಮಾಡ್ತಾನೆ. ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿದೆ. ಇದು ಬರೀ ವಿದ್ಯೆಗೆ ಮಾತ್ರ ಅಲ್ಲ, ಉದ್ಯೋಗಸ್ಥರಿಗೆ, ವ್ಯವಹಾರಸ್ಥರಿಗೆ ಅಥವಾ ವಯೋ ಅಂದರೆ ಅಬಾಲ ವೃದ್ಧಿಯಾಗಿ, ಅಬಾಲರಿಂದ ವೃದ್ಧರವರೆಗೆ ಎಲ್ಲರಿಗೂ ಕೂಡ ಉತ್ತಮವಾದಂತಹ ಗುರುಬಲ ಇದೆ, ನೀವು ಮಾಡುವಂತಹ ಕೆಲಸದಲ್ಲಿ ಯಶಸ್ಸು ಸಕ್ಸಸ್ಸು ಸಿಗತ್ತೆ. ಕುಜ ದ್ವಿತೀಯದಿಂದ ತೃತೀಯಕ್ಕೆ ನೋಡಿ, ಪ್ರಾರಂಭದಲ್ಲಿ ದ್ವಿತೀಯದಲ್ಲಿದ್ದರೂ ಕೂಡ ಮಾಸದ ದ್ವಿತೀಯಾರ್ಧದಲ್ಲಿ ತೃತೀಯಕ್ಕೆ ಹೋಗ್ತಾನೆ, ಮೂರನೇ ಮನೆಗೆ ಹೋಗ್ತಾನೆ. ಕುಜನಿಗೆ 3, 6, 11 ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ಪ್ಲೇಸ್ಮೆಂಟು. ಹಾಗಾಗಿ ಮೂರನೇ ಮನೆಯಲ್ಲಿರ್ತಕ್ಕಂತಹ ಕುಜ ನಿಮಗೆ ಭೂಮಿ ಯೋಗವನ್ನು ಕೊಡ್ತಾನೆ, ಮಂಗಳ ಕಾರ್ಯಗಳನ್ನು ಮಾಡಿಸ್ತಾನೆ. ಮತ್ತು ಶ್ರಾವಣ ಮಾಸವಾಗಿರ್ತಕ್ಕಂಥದ್ರಿಂದ ದೇವರ ದರ್ಶನಗಳನ್ನು ಮಾಡ್ತಾ ಹೋಗ್ತೀರಿ. ಕುಜ ಗುರುವಿನ ಅನುಗ್ರಹ ಇತ್ತು ಅಂತಂದರೆ, ಒಂದು ನೆನಪಿಟ್ಕೊಳ್ಳಿ, ಜಾತಕದ ಸ್ಥಿತಿಗತಿಗಳೇ ಆಗಿರ್ತವೆ. ಎಲ್ಲ ಗ್ರಹಗಳನ್ನು ಉತ್ತಮವಾಗಿ ನೋಡುವುದಕ್ಕಿಂತಲೂ ಮುಖ್ಯವಾಗಿ ಕುಜ, ಗುರು, ಶನಿ ಮತ್ತು ರಾಹು ಈ ಗ್ರಹಗಳನ್ನು ನೋಡಬೇಕಾಗತ್ತೆ. ಈ ನಾಲ್ಕು ವಿಶೇಷವಾದ, ಮಿಕ್ಕಿದ ಬೇಡವಾ ಬೇಕು, ಎಲ್ಲವೂ ಬೇಕು, ಆದರೆ ಪ್ರಧಾನವಾಗಿ ಈ ನಾಲ್ಕು ಗ್ರಹಗಳು ಉತ್ತಮವಾದಂತಹ ಸ್ಥಿತಿಯಲ್ಲಿದ್ದರೆ ಮನುಷ್ಯನ ಜೀವನ ವೃದ್ಧಿ ಆಗುತ್ತೆ. ಗುರು ಚೆನ್ನಾಗಿದ್ದಾನೆ, ಕುಜ ಚೆನ್ನಾಗಿ ಬರ್ತಿದ್ದಾನೆ, ಇನ್ನೇನು ಬೇಕು ಮನುಷ್ಯನಿಗೆ? ನೋಡಿ, ಬುಧ ಪಂಚಮಾರಿಷ್ಟನಾಗಿರ್ತಕ್ಕಂಥವನು ಚತುರ್ಥಕ್ಕೆ ಬರ್ತಾನೆ, ವಕ್ರಿ ಆಗ್ತಾನೆ. ಇದರಿಂದ ಏನು ವಿಶೇಷತೆ ಅಂತ ಕೇಳ್ಬೋದು. ಅಲ್ಲಿ ಬರೀ ಬುಧನನ್ನ ಅಲ್ಲ, ಬುಧನ ಮಿತ್ರ ಶತ್ರುಗ್ರಹಗಳನ್ನು ಕೂಡ ನೋಡಬೇಕಾಗತ್ತೆ. ಅರಿಷ್ಟ ಸ್ಥಾನದಿಂದ ವಕ್ರಿಯಾಗಿ ಸುಖಸ್ಥಾನಕ್ಕೆ ಬಂದರೂ ಕೂಡ ಸುಖಸ್ಥಾನದಲ್ಲಿ ಬುಧ ಉತ್ತಮವಾದಂತಹ ಫಲವನ್ನು ಕೊಡ್ತಾನೆ. ಯಾಕೆಂದರೆ ನೋಡಿ, ಬುಧನಿಗೆ 2, 4, 6, 8, 10 ಇವೆಲ್ಲ 11 ಇವೆಲ್ಲವೇ ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ಸ್ಥಾನಗಳು. ಹಾಗಾಗಿ ನಾನು ಪ್ರಾರಂಭದಲ್ಲಿ ಹೇಳಿದೆ ನಿಮಗೆ, ದೈವಬಲ ಹೆಚ್ಚಿರುವಂತಹ ಮಾಸ. ಹಾಗಾಗಿ ಸುಖಸ್ಥಾನಕ್ಕೆ ಬಂದ ಮೇಲೆ ವಕ್ರಿಯಾಗಿ ಬಂದರೂ ಕೂಡ ಬುಧ ಸುಖಸ್ಥಾನಕ್ಕೆ ಬಂದ ನಂತರದಲ್ಲಿ ಉತ್ತಮವಾದಂತಹ ಫಲವನ್ನು ಕೊಡ್ತಾರೆ. ಅದನ್ನು ನೆನಪಲ್ಲಿಟ್ಟುಕೊಳ್ಬೇಕು. ಮತ್ತು ರವಿ ಪಂಚಮಾರಿಷ್ಟ ರವಿಯ ಸ್ಥಾನವನ್ನು ನೋಡಿದಂತಹ ಸಂದರ್ಭದಲ್ಲಿ ಐದನೇ ಮನೆ ನೋಡಿ, ಅವನಿಗೆ ನಾವು ಅಂದ್ಕೊಳ್ತೇವೆ ಪಂಚಮಾರಿಷ್ಟ ಹೆಸರೇ ಹೇಳ್ತಾ ಇದ್ದೀರಿ, ಅರಿಷ್ಟ, ಹಾಗಾದರೆ ಕೆಟ್ಟದ್ದಾಗ್ಬಿಡುತ್ತಾ? ಇಲ್ಲ, ಸೂರ್ಯನಿಗೆ ಉತ್ತಮವಾದಂತಹ ಸ್ಥಾನ ರವಿಗೆ. ಯಾಕೆಂತಂದರೆ ಸಿಂಹರಾಶಿಯಲ್ಲಿರ್ತಾರೆ ಅವರು, ಅಂದರೆ ಅವರು ಸ್ವಸ್ಥಾನದ, ಅವರ ಮನೆ ಅದು. ಹಾಗಾಗಿ ಪಂಚಮದಲ್ಲಿರ್ತಕ್ಕಂತಹ ರವಿ ಮೇಷರಾಶಿಯವರಿಗೆ ಉತ್ತಮವಾದಂತಹ ಫಲವನ್ನು ಕೊಡುವುದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹವೇ ಇಲ್ಲ. ನೋಡಿ, ರವಿಯಿಂದ ಏನೇನು ಪ್ರಾಪ್ತ ಆಗತ್ತೆ? ಹಾಗಾದರೆ ಬುಧನಿಂದ ಬುದ್ಧಿ ವೃದ್ಧಿ ಆಗತ್ತೆ, ಜ್ಞಾನ ವೃದ್ಧಿ ಆಗತ್ತೆ. ಪ್ರಾರಂಭದಲ್ಲಿ ಹೇಳಿದ್ದೇನೆ, ಗುರು ಬುಧರ ಸಂಯೋಗ ಏನಿದೆ, ಬುಧನ ಪ್ಲೇಸ್ಮೆಂಟು ಗುರುವಿನ ಪ್ಲೇಸ್ಮೆಂಟ್ ಏನಿದೆ, ಇದೆಲ್ಲವೂ ಉತ್ತಮವಾದಂತಹ ಫಲವನ್ನು ಕೊಟ್ಟರೆ ಪಂಚಮಾರಿಷ್ಟ ರವಿಯಾದವನು ಅರಿಷ್ಟ ಫಲವನ್ನು ಕೊಡದೆ ಉತ್ತಮ ಫಲವನ್ನು ಕೊಡ್ತಾನೆ. ಯಾಕೆ ಅಂತಂದರೆ ಅದು ಅವನಿಗೆ ಸ್ವಸ್ಥಾನ. ಅವನು ತನ್ನ ರಾಶಿಯಲ್ಲಿಯೇ ಉಚ್ಚ ಸ್ಥಾನದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಿಮ್ಮ ಸಮಾಜದಲ್ಲಿನ ಸ್ಥಾನಮಾನ, ಹೆಸರು ವೃದ್ಧಿ, ಆರೋಗ್ಯ ವೃದ್ಧಿಯನ್ನು ಕೊಡ್ತಾ ಹೋಗ್ತಾನೆ, ನಿಮ್ಮ ವರ್ಚಸ್ಸನ್ನು ಹೆಚ್ಚು ಮಾಡ್ತಾ ಹೋಗ್ತಾನೆ. ಯಾರು ನೋಡಿದರೂ ಕೂಡ ಮೇಷರಾಶಿಯನ್ನು ನೋಡಿದ ತಕ್ಷಣ ವಾಹ್, ಏನು ಚೆನ್ನಾಗಿದೆ, ಇವರ ವ್ಯಕ್ತಿತ್ವ, ಇವರ ಮಾತಿನ ಶೈಲಿ, ಇವರ ಜೀವನ ಶೈಲಿ ಎಲ್ಲವೂ ಚೆನ್ನಾಗಿದೆ ಅನ್ನುವಂತಹ ಮಟ್ಟಕ್ಕೆ ನಿಮ್ಮ ಸ್ಟೇಟಸನ್ನು ವೃದ್ಧಿ ಮಾಡ್ತಾ ಹೋಗ್ತಾನೆ ರವಿ. ಶುಕ್ರ ಪಂಚಮದಿಂದ ಷಷ್ಟಮ ಸ್ಥಾನಕ್ಕೆ ನೋಡಿ, ಪಂಚಮದಲ್ಲಿದ್ದಂತಹ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಒಂದಷ್ಟು ಧನ ಸಂಪತ್ತನ್ನು ಕೊಡ್ತಾನೆ, ಆದಾಯಕ್ಕೆ ಮೂಲವನ್ನು ಮಾಡ್ತಾ ಹೋಗ್ತಾನೆ, ಮಂಗಳ ಕಾರ್ಯಗಳಿಗೆ ಮತ್ತೆ ಪುನಃ ಪ್ರಾರಂಭ ಸಿಗ್ತಾ ಹೋಗುತ್ತೆ, ಶುಭ ಕಾರ್ಯಗಳು, ಮದುವೆ ಮುಂಜಿ, ಕಳತ್ರಾಧಿಪತಿ ಶುಕ್ರ. ಹಾಗಾಗಿ ಪ್ರಾರಂಭದಲ್ಲಿ ಇದಕ್ಕೆ ಸ್ಟಾರ್ಟ್ ಅಂತ ತೆಗೆದುಕೊಂಡರೂ ಕೂಡ ನಂತರದಲ್ಲಿ ಷಷ್ಟಮಕ್ಕೆ ಬಂದ ನಂತರದಲ್ಲಿ, ಅಂದರೆ ದ್ವಿತೀಯಾರ್ಧದಲ್ಲಿ ಆಗಸ್ಟ್ ತಿಂಗಳ ಎರಡನೇ ಹಂತದಲ್ಲಿ, ಅಂದರೆ 1ರಿಂದ 15, 15ರಿಂದ 30 ಅಂತ ಹೀಗೆ ಮಾಡ್ಕೊಳ್ಳಿ, ದ್ವಿತೀಯಾರ್ಧದಲ್ಲಿ ಒಂದಷ್ಟು ಧನವ್ಯಯವಾಗುವಂತಹ ಸಾಧ್ಯತೆಗಳಿದ್ದಾವೆ. ಏನು ಮಾಡ್ಕೋಬೇಕು ಹಾಗಾದರೆ? ನೋಡಿ, ಈ ದ್ವಿತೀಯಾರ್ಧ ಅಂದ ತಕ್ಷಣ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಲಕ್ಷ್ಮೀ ಆರಾಧನೆಯನ್ನು ಮಾಡಿ. ಮತ್ತು ಮೇಷರಾಶಿಯವರಿಗೆ ರಾಶ್ಯಾಧಿಪತಿಯಾದಂತಹ ಪೂಜಾ ಮಂಗಳವಾರ ದಿನ, ಹೆಣ್ಮಕ್ಳಾದರೆ ಮಂಗಳಗೌರಿ ವ್ರತ ಮಾಡ್ಕೊಳ್ಳಿ. ಇದಕ್ಕೆಲ್ಲ ಪದ್ಧತಿಗಳಿದ್ದಾವೆ, ವಿವಾಹ ಆದವರೇ ಮಾಡಬೇಕು, ಹೀಗೆಲ್ಲ ಇದ್ದಾವೆ, ಅದನ್ನೆಲ್ಲ ನೋಡ್ಕೊಳ್ಳಿ. ಆದರೆ ಮಂಗಳಗೌರಿ ವ್ರತ ಮತ್ತು ವರಮಹಾಲಕ್ಷ್ಮಿ ವ್ರತ, ಈ ದೇವರ ಆರಾಧನೆಯನ್ನು ಮಾಡ್ತಕ್ಕಂಥದ್ದೇ ಅಥವಾ ಶ್ಲೋಕಗಳನ್ನು ಹೇಳ್ಕೊಳ್ತಕ್ಕಂಥದ್ರಿಂದ, ಲಕ್ಷ್ಮೀ ಸ್ತೋತ್ರಗಳು ಅಥವಾ ದುರ್ಗೆಯ ಸ್ತೋತ್ರಗಳನ್ನು ಹೇಳ್ಕೊಳ್ತಕ್ಕಂಥ, ಗೌರಿ ಸ್ತೋತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ರಿಂದ ಈ ಶುಕ್ರ ಪಂಚಮದಿಂದ ಷಷ್ಟಮಕ್ಕೆ ಹೋಗುವಂತಹ ಗೋಚಾರದಲ್ಲಿ ಅಶುಭ ಸ್ಥಾನವನ್ನು, ಯಾಕೆಂದರೆ 6, 7, 10 ಬಿಟ್ಟು ಮಿಕ್ಕಿದ್ದೆಲ್ಲ ಅವನಿಗೆ ಒಳ್ಳೆಯ ಸ್ಥಾನವೇ. ಹಾಗಾಗಿ ಐದನೇ ಮನೆಯಲ್ಲಿದ್ದಾಗ ಪ್ರಾಬ್ಲಮ್ ಆಗೋದಿಲ್ಲ. ಆರನೇ ಮನೆಗೆ ಹೋದ ಮೇಲೆ ಒಂದಷ್ಟು ಧನವ್ಯಯ ಆಗುವಂತಹ ಸಾಧ್ಯತೆಗಳಿರುತ್ತೆ. ಲಕ್ಷ್ಮೀ ಸ್ತೋತ್ರ ಹೇಳ್ಕೊಳ್ಳಿ. ಶ್ರಾವಣ ಶುಕ್ರವಾರ ದಿನ ಹೆಣ್ಣು ಮಕ್ಕಳು ವಿಶೇಷವಾಗಿ ದೀಪ ಅಂಟಿಸಿ, ತುಪ್ಪದ ದೀಪ ಅಂಟಿಸಿ, ಮಣ್ಣಿನ ಪ್ರಣತಿಯಲ್ಲಿ ಬೆಲ್ಲದ ಚಿನ್ನಲ್ಲಿ ದೀಪ ಅಂಟಿಸಿ, ಅಥವಾ ಶುಕ್ರವಾರ ಮಂಗಳವಾರ ರಾಹುಕಾಲದಲ್ಲಿ ಹೋಗಿ ನೀವು ಲಿಂಬೆಹಣ್ಣು ದೀಪ ಹಚ್ಚಿ. ಇವೆಲ್ಲ ತಾಯಿಗೆ ಬಹಳ ಪ್ರಿಯವಾದಂಥದ್ದು. ಹಾಗಾಗಿ ಇದನ್ನು ನೆನಪಲ್ಲಿ ಇಟ್ಕೋಬೇಕು, ಈ ವ್ರತವನ್ನು ಆಚರಣೆ ಮಾಡ್ಕೋಬೇಕು. ಪೂಜೆಯನ್ನು ಆಚರಣೆ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಸಾವಿರಾರು ಸಮಸ್ಯೆಗಳನ್ನು ಸರಿ ಮಾಡಿಕೊಳ್ಬೋದು. ಕೇವಲ ಹೇಳ್ಬಿಡ್ತಾರೆ ಬಂದು ಆ ಯಜ್ಞ ಮಾಡಿ ಈ ಯಾಗ ಮಾಡಿ ಅಂತ ಆಗತ್ತಾ? ಎಲ್ಲರ ಕೈಲೂ ಮಾಡ್ಸೋಕ್ಕಾಗತ್ತಾ? ಸರಿ ಸ್ವಾಮಿ, ನಾವು ಮಾಡಿಸ್ತೀವಿ, ಕಷ್ಟ ಆದರೂ ಪರವಾಗಿಲ್ಲ ನಾವು ಮಾಡಿಸ್ತೀವಿ. ನಿಮ್ಮ ಹೋಮ ಅರ್ಧ ಗಂಟೆಗೆ 1 ಅವರ್ಗೆ ಮುಗಿದು ಹೋಗುತ್ತೆ ಆತುರತೆಯಲ್ಲಿ. ಹಾಗಾದರೆ ಎಲ್ಲಿ ಫಲ ಕೊಡುತ್ತೆ? ಇದು ಕೇಳಿದಾಗ ಭಾಳ ಜನರಿಗೆ ದುಃಖ ಆಗ್ಬೋದು. ಆದರೆ ಆತ್ಮವಿಮರ್ಶೆಯನ್ನು ಮಾಡಿಕೊಳ್ಳಿ ನೋಡಿ. ಹಾಗಾಗಿ ಧನ ಸಂಪತ್ತನ್ನು ಕೊಡಲಿಕ್ಕೆ, ನಿಮ್ಮ ಸಮಸ್ಯೆಯನ್ನು ಸರಿ ಮಾಡಲಿಕ್ಕೆ ಬರೀ ಯಜ್ಞ ಯಾಗ ಮಾತ್ರ ಪರಿಹಾರ ಅಲ್ಲ. ದೇವರ ನಾಮಸ್ಮರಣೆಯಿಂದ ಮನೆಯಲ್ಲೇ ಮಾಡ್ಕೊಳ್ತಕ್ಕಂತಹ ಪರಿಹಾರಗಳಿದ್ದಾವೆ. ದೇವಸ್ಥಾನಕ್ಕೆ ಹೋದರೆ ಪರಿಹಾರ ಆಗತ್ತೆ, ನೀವು ನಮಸ್ಕಾರ ಹಾಕೊಂಡು ಬಂದರೆ ಪರಿಹಾರ ಆಗತ್ತೆ. ಎಲ್ಲ ಯಜ್ಞ ಯಾಗಗಳನ್ನ ಮಾಡಿಕೊಂಡೇ ಕೂತಿರಬೇಕು, ಸಾಲಗಳನ್ನ ಮಾಡಿಕೊಂಡು ಯಜ್ಞ ಯಾಗ ಮಾಡೋದ್ರಿಂದ ಫಲ ಸಿಗತ್ತಾ ಅಂತ ಕೇಳಿದ್ರೆ ನೋ, ನೆವರ್, ಸಿಗೋದಿಲ್ಲ. ಹಾಗಾಗಿ ಮನುಷ್ಯ ತನ್ನ ಅನುಷ್ಠಾನ ಬಲವನ್ನು ತಾನು ಮನನಾತ್ ತ್ರಾಯತೈತಿ ಮಂತ್ರ, ತಾನು ಮನನ ಮಾಡ್ಕೋಬೇಕು. ಆ ಮಂತ್ರದಿಂದ ಮಾತ್ರವೇ ನಮ್ಮ ಜೀವನದಲ್ಲಿ ಯಶಸ್ಸು ಸಾಧ್ಯ ಅನ್ನುವಂಥದ್ದು ಬರೆದಿಟ್ಕೊಳ್ಳಿ ನೀವು. ಕೇತು ಷಷ್ಟಮದಲ್ಲಿ ಆರನೇ ಮನೆಯಲ್ಲಿರ್ತಕ್ಕಂತಹ ಕೇತು ಅತ್ಯಂತ ಶುಭದಾಯಕ. ಗೋಚಾರದಲ್ಲಿ ಕೇತುಗೆ ಆರನೇ ಮನೆ ಶುಭ. ಹಾಗಾಗಿ ಸಾಧಕ ಸ್ಥಾನದಲ್ಲಿ ನಿಮ್ಮ ಹೆಸರು ವೃದ್ಧಿಯಾಗೋದಿಕ್ಕೆ ನಿಮ್ಮ ಜ್ಞಾನ ವೃದ್ಧಿ ಆಗೋದಕ್ಕೆ. ಕೇತುಂ ಕುಲಸ್ಯ ಉನ್ನತಿಂ, ಕೇತು ನಿಮಗೆ ಜ್ಞಾನಕಾರಕನೂ ಹೌದು. ಹೇಗೆ ಅಂತ ಕೇಳ್ಬೋದು. ನೋಡಿ, ಮನೆಯ ವೃದ್ಧಿ ಆಗಬೇಕು, ಮನೆ ಅಭಿವೃದ್ಧಿ ಆಗಬೇಕು ಅಂತಂದರೆ ನಮ್ಮ ಬುದ್ಧಿ ಚೆನ್ನಾಗಿರಬೇಕು. ನಮ್ಮ ಬುದ್ಧಿ ಮಣ್ಣು ತಿಂತಾ ಇದ್ದರೆ ಹೇಗೆ ಮನೆ ವೃದ್ಧಿ ಆಗತ್ತೆ? ಸೊ ಹಾಗಾಗಿ ಕುಲಸ್ಯ ಉನ್ನತಿಂ, ಅವನು ಜ್ಞಾನ, ಉತ್ತಮ ಜ್ಞಾನವನ್ನು, ಸುಜ್ಞಾನವನ್ನು ಕೊಡಲಿಕ್ಕೆ ಆರನೇ ಮನೆಯಲ್ಲಿರ್ತಕ್ಕಂತಹ ಕೇತು ಅತ್ಯಂತ ಹೆಚ್ಚು ಶುಭ ಫಲವನ್ನು ಕೊಡ್ತಾ ಹೋಗ್ತಾನೆ. ಅವನಿಗೆ ಇದು ಅತ್ಯಂತ ಶುಭದಾಯಕವಾಗಿರ್ತಕ್ಕಂತಹ ಗೋಚಾರ ಸ್ಥಾನ. ಹಾಗಾದರೆ ಶನಿ ಪರಮಾತ್ಮ ಏಕಾದಶ ಶುಭ ಸ್ಥಾನದಲ್ಲಿದ್ದಾನೆ ಕುಂಭರಾಶಿಯಲ್ಲಿ, ಅಂದರೆ ಸ್ವಸ್ಥಾನ ಶನಿ ಪರಮಾತ್ಮನಿಗೆ. ಹಾಗಾಗಿ ಮೇಷರಾಶಿಯವರಿಗೆ ಆಯುಷ್ಯಕಾರಕನೂ ಕರ್ಮಕಾರಕನೂ ಆಗಿರ್ತಕ್ಕಂತಹ ಶನಿ ಅತ್ಯಂತ ಹೆಚ್ಚು ಯಶಸ್ಸನ್ನು ಕೊಡ್ತಾನೆ. ಶನಿ ಕಾಟ ನಿಮ್ಗೆ ಇರೋದೇ ಇಲ್ಲ, ಶನಿಯಿಂದ ಶುಭ. 11ನೇ ಮನೆಯಲ್ಲಿ ಶನಿ ಇದ್ದಾಗ ಇನ್ನೇನ್ರಿ ಬೇಕು ಮನುಷ್ಯನಿಗೆ? ಆಯುಷ್ಯ ವೃದ್ಧಿ ಆಗುತ್ತೆ, ಉತ್ತಮ ಆರೋಗ್ಯ ಇತ್ತು, ಆಯುಷ್ಯ ಇತ್ತು ಅಂತಂದರೆ ಏನು ಬೇಕಾದ ದುಡ್ಡು ಸಂಪಾದನೆ ಮಾಡ್ತೀವಿ ಅನ್ನುವಂಥದ್ದು. ಇನ್ನು ಅವನು ಕರ್ಮಕಾರಕ. ಪ್ರತಿಯೊಬ್ಬನಿಗೂ ಉದ್ಯೋಗಂ ಪುರುಷ ಲಕ್ಷಣಂ. ಇವತ್ತು ಎಲ್ರಿಗೂ ಉದ್ಯೋಗ ಬೇಕೇ ಬೇಕು, ಆದಾಯ ಬೇಕೇ ಬೇಕು. ಆ ಉದ್ಯೋಗಕ್ಕೆ ಅದು ಕಾರಣ ಯಾರು? ಶನಿ ಪರಮಾತ್ಮ. ಹಾಗಾಗಿ ಮೇಷರಾಶಿಯವರಿಗೆ ಆಲಸ್ಯ ದೂರವಾಗುತ್ತೆ, ಉದ್ಯೋಗವನ್ನು ಮಾಡಲಿಕ್ಕೆ, ವ್ಯವಹಾರವನ್ನು ಮಾಡಲಿಕ್ಕೆ ಹೆಚ್ಚೆಚ್ಚು ಅವಕಾಶಗಳು ಬರುತ್ತೆ ಮತ್ತು ಅದರಲ್ಲಿ ಸಕ್ಸಸ್ಸನ್ನು ಕಾಣ್ತೀರಿ, ಯಶಸ್ಸನ್ನು ಕಾಣ್ತೀರಿ. ಹಾಗಾದರೆ ನೆನಪಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದೇನು? ಪ್ರಾರಂಭದಲ್ಲಿ ಹೇಳಿದ್ದೇನೆ, ಶುಕ್ರ ಲಕ್ಷ್ಮೀ ಅನುಗ್ರಹ ಮಾಡಿಕೊಳ್ಳಿ ಅನ್ನುವಂಥದ್ದು. ಎರಡನೇದಾಗಿ ರಾಹು 12ರಲ್ಲಿ ನೋಡಿ, ವ್ಯಯಸ್ಥಾನದಲ್ಲಿ ಅಥವಾ ಶೂನ್ಯದಲ್ಲಿ ರಾಹು ಇರ್ತಕ್ಕಂಥದ್ರಿಂದ ಆರೋಗ್ಯದ ಕಡೆಗೆ ಗಮನ ಹರಿಸಬೇಕು. ಅನಾರೋಗ್ಯ ನಿಮಗೆ ತೊಂದರೆಯನ್ನು ನೀಡುವಂತಹ ಸಾಧ್ಯತೆಗಳಿರುತ್ತೆ. ಆದ್ದರಿಂದಾಗಿ ನೀವು ಉತ್ತಮವಾದಂತಹ ಆರೋಗ್ಯಕ್ಕೆ ಏನು ಮಾಡಿಕೊಳ್ಬೇಕು? ಮಹಾಮೃತ್ಯುಂಜಯ ಮಂತ್ರ, ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷ್ಯಮಾಮೃತಾತ್. ಮಹಾಮೃತ್ಯುಂಜಯ ಮಂತ್ರ, ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಓಂ ನಮಃ ಶಿವಾಯ. ಮಹಾಮೃತ್ಯುಂಜಯನ ಪ್ರೀತ್ಯರ್ಥವಾಗಿರ್ತಕ್ಕಂತಹ ಯಾವುದೇ ಮಂತ್ರ ಹೇಳ್ಕೊಳ್ಳಿ, ನಿಮಗೆ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತ ಆಗತ್ತೆ. 12ನೇ ಮನೆಯಲ್ಲಿ ರಾಹು. ಆದ್ದರಿಂದಾಗಿ ನೀವು ಶಿವನಿಗೆ ಬಿಲ್ವಾರ್ಚನೆ ಅಥವಾ ಭಸ್ಮಾರ್ಚನೆ, ರುದ್ರಾಭಿಷೇಕ, ಈ ರೀತಿಯಾಗಿ ಹಲವು ರೀತಿಯಾದಂತಹ ಶಿವ ಪ್ರೀತ್ಯರ್ಥ. ಶ್ರಾವಣ ಸೋಮವಾರ ಬಹಳ ಒಳ್ಳೆಯದು. ಹಾಗಾಗಿ ಶ್ರಾವಣ ಸೋಮವಾರ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವನ ಪ್ರೀತ್ಯರ್ಥವಾಗಿ ಪೂಜೆ ಪುನಸ್ಕಾರ ಮಾಡ್ಕೊಳ್ಳಿ, ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳಿ, ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ಳಿ, ಉತ್ತಮ ಆರೋಗ್ಯ ನಿಮಗೆ ಪ್ರಾಪ್ತವಾಗತ್ತೆ. ಆರೋಗ್ಯದಲ್ಲಿ ಯಾವುದೇ ತೊಂದರೆ ಬರೋದಿಲ್ಲ ಮತ್ತು ನಿಮ್ಮ ಜೀವನ ಯಶಸ್ಸಾಗತ್ತೆ, ನಿಮಗೆ ಯಾವುದೇ ತೊಂದರೆ ಬರೋದಿಲ್ಲ. ಸ್ನೇಹಿತರೆ, ನಾನು ನಿಮ್ಗೆ ಬರೆದು ಕೊಡ್ತಾ ಇದ್ದೇನೆ, ಮೇಷರಾಶಿಯವರಿಗೆ ಆಗಸ್ಟ್ 2024 ಏನಿದೆ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು. ಯಾವ ಕಷ್ಟಗಳು ಬರೋದಿಲ್ಲ, ನೀವು ನನ್ನನ್ನು ಕೇಳೋ ಪರಿಸ್ಥಿತಿಯೇ ಬರೋದಿಲ್ಲ. ಹಾಗೂ ನಮ್ಮ ವೀಕ್ಷಕರಿಗೆ ನಾನೊಂದು ವಿನಂತಿ ಮಾಡ್ತೇನೆ, ಇದರ ಮೇಲೂ ನೀವೇನೋ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಿ ಅಂತಾದರೆ ಜನ್ಮ ಜಾತಕದಲ್ಲಿ ವಕ್ರಿಯ ಸಮಸ್ಯೆ, ಮಾಂದಿಯ ಸಮಸ್ಯೆಗಳು ಯಾವುದೋ ಇರುತ್ತೆ, ಜನ್ಮಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಳ್ಳಿ. ನಿಮಗೆ ಯಾವುದು ಬರ್ಡನ್ ಆಗುವಂತಹ ರೀತಿಯಲ್ಲಿ ನಾವು ಸಜೆಷನ್ನೂ ಕೊಡೋದಿಲ್ಲ, ಪ್ರಿಡಿಕ್ಷನ್ ನಿಮ್ಗೆ ಯಾವುದು ಆ ಯಜ್ಞ ಮಾಡಿ ಯಾಗ ಮಾಡಿ ಅಂತ ಹೇಳೋದೇ ಇಲ್ಲ. ಚಿಕ್ಕ ಯಂತ್ರದಿಂದ ನಿಮಗೆ ಪರಿಹಾರ ಸಿಗತ್ತೆ. ಇನ್ನು ಇದನ್ನು ಹೊರತುಪಡಿಸಿದರೆ ಉಚಿತವಾಗಿ ನಮ್ಮ ವಾಹಿನಿಯ ಸಬ್ಸ್ಕ್ರೈಬರ್ಸ್ ಅವರಿಗೆ ಉಚಿತ ಯಂತ್ರ ಕೊಡ್ತೇವೆ, ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗಬೇಕು. ಇಲ್ಲದೆ ಹೋದರೆ ಕೊರಿಯರ್ ಮುಖಾಂತರ ತೋರಿಸ್ಕೋಬೇಕು, ಕೊರಿಯರ್ ಹಣ ನೀವೇ ಪೇ ಮಾಡಬೇಕು. ಉಚಿತ ಯಂತ್ರ ಕೊಡ್ತೀನಿ. ಇದೆಲ್ಲ ನೆನಪಲ್ಲಿ ಇಟ್ಕೊಳ್ಳಿ. ಈ ಸೇವೆ ಯಾರು ಮಾಡೋದಿಲ್ಲ. ಈ ಬಾಯಲ್ಲಿ ಹೇಳುವವರು ಅಥವಾ ನಮ್ಮಲ್ಲಿ ಕೆಲವೊಬ್ಬರು ಒಂದೆರಡು ಜನ ಮಾತ್ರ, not everybody, ಆಯಿತಾ? ಒಂದೆರಡು ಜನ ಕಮೆಂಟ್ ಮಾಡಿರೋ ಅವರು ಹಾಗೆ ಮಾಡ್ತಾರೆ, ಇವ್ರು ಹೀಗೆ ಮಾಡ್ತಾರೆ. ಸ್ವಾಮಿ, ಎದುರುಗಡೆ ಬಂದು ನೋಡಿ, ವ್ಯಕ್ತಿಯ ಸತ್ಯಾಸತ್ಯತೆಗಳು ತಿಳಿಯುತ್ತೆ. ಟಿವಿನಲ್ಲಿ ಯೂಟ್ಯೂಬಲ್ಲಿ ಹೇಳೋ ಸುಲಭ, ವಾಸ್ತವತೆಯಲ್ಲಿ ಬಂದಾಗ ಅದನ್ನು ನಡೆದುಕೊಳ್ತಾರೆ ಅಂತಂದ್ರೆ ಮಾತ್ರವೇ. ನೋಡಿ, ಆಚಾರ ಬರೀ ಹೇಳೋದಕ್ಕಾಗಬಾರ್ದು, ಅದು ಬರೀ ವಿಚಾರದಲ್ಲಿರಬಾರ್ದು, ಅನುಷ್ಠಾನದಲ್ಲಿರಬೇಕು. ಆಚಾರವಿಲ್ಲದ ನಾಲಿಗೆ ಬರೀ ಬಾಯಲ್ಲಿ ಹೇಳಿಬಿಟ್ಟು ಅದನ್ನು ನಾನು ನಡ್ಕೊಳ್ಳೋದಿಲ್ಲ ಅಂತಂದರೆ ನನ್ನಂತಹ ಮೂಢ ಇನ್ನೊಬ್ಬ ಇಲ್ಲ. ಹಾಗಾಗಿ ನಾನು ನಿಮಗೆ ವಿನಂತಿ ಮಾಡ್ತೇನೆ, ಬರೀ ಮಾತಿನಲ್ಲಿ ಮರಳಾಗಿ ಮೋಸ ಹೋಗಬೇಡಿ, ಪರಾಮರ್ಶೆ ಮಾಡಿ. ನಿಮ್ಗೆ ಜ್ಞಾನ ಇದೆ, ನೀವೇನು ದಡ್ರಲ್ಲ. ಯಾರು ಸತ್ಯ ಯಾರು ಸುಳ್ಳು ಅನ್ನುವಂಥದ್ದು ಗೊತ್ತಿದೆ. ಯಾರು ಗಿಮಿಕ್ ಮಾಡ್ತಿದ್ದಾರೆ, ಯಾರು ರಿಯಾಲಿಟಿ ವಾಸ್ತವತೆ ಹತ್ತಿರವಾಗಿರ್ತಕ್ಕಂಥದ್ದನ್ನು ಹೇಳ್ತಾರೆ ಅನ್ನುವಂಥದ್ದು ಗೊತ್ತಿದೆ. ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಜಾತಕ ಪರಿಶೀಲನೆ ಮಾಡಿಕೊಳ್ಳಿ. ಸತ್ಯಾಸತ್ಯತೆ ಇದ್ದರೆ ಬೆನ್ನು ತಟ್ಟಿ ಅನ್ನುವಂತಹ ಮಾತನ್ನು ಹೇಳ್ತಾ 2024ರ ಆಗಸ್ಟ್ ತಿಂಗಳಿನ ಮೇಷರಾಶಿಯ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.